ದೆಹಲಿಯಲ್ಲಿ ಯಾರೂ ಊಹಿಸಲಾಗದ ಬೆಳವಣಿಗೆಗಳು ನಡೀತಾ ಇದೆ. ಒಂದ್ ಕಡೆ ಪ್ರಧಾನಮಂತ್ರಿ ಮೂರು ಸೇನಾ ಮುಖ್ಯಸ್ಥರ ಜೊತೆ ಸಭೆ ನಡೆಸಿದ್ರು. ಸಭೆಯಲ್ಲಿ ಉಗ್ರರ ಹುಟ್ಟಡಗಿಸಲು ಸೇನೆಗೆ ಸ್ವಾತಂತ್ರ್ಯ ನೀಡಲಾಯಿತು. ಇನ್ನೊಂದ್ ಕಡೆ ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಅವರು ರಹಸ್ಯ ಸಭೆ ನಡೆಸಿದ್ರು. ಆದ್ರೆ ಎಲ್ಲಕ್ಕಿಂತ ಕುತೂಹಲ ಕೆರಳಿಸಿದ್ದು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಪ್ರಧಾನಮಂತ್ರಿಗಳ ಮನೆಗೆ ಬಂದು ಮಾತುಕತೆ ನಡೆಸಿದ್ರು.
समय सीमित है, लक्ष्य बड़े हैं।
ಪಹಲ್ಗಾಮ್ ದಾಳಿ ನಡೆದು ಒಂದು ವಾರ ಕಳೆದೋಯ್ತು. ಇಪ್ಪತ್ತಾರು ಜನರನ್ನ ಹಿಂದೂಗಳ ಮುಸ್ಲಿಮರ ಅಂತ ಕೇಳಿ ಕೇಳಿ ಗುಂಡಿಟ್ಟು ಕೊಂದು ಏಳು ದಿನಗಳೇ ಕಳೆದೋಯ್ತು. ಉಗ್ರರನ್ನ ಮಣ್ಣಲ್ಲಿ ಮಣ್ಣು ಮಾಡ್ತೀವಿ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಮರ ಸಾರಿ ಒಂದು ವಾರ ಆಯ್ತು. ರಾಜತಾಂತ್ರಿಕ ಯುದ್ಧ ಸಾರಿದ ಮೋದಿ ಸರ್ಕಾರ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡ್ಕೊಳ್ಳೋ ಥರ ಬಿಸಿ ಮುಟ್ಟಿಸಿದೆ. ಸಿಂಧೂ ನದಿ ನೀರು ನಿಲ್ಲಿಸಿದ್ದಾಯ್ತು, ಅಟ್ಟಾರಿ ಗಡಿ ಬಂದ್ ಮಾಡಿದ್ದಾಯ್ತು, ಪಾಕಿಸ್ತಾನಿಯರನ್ನೆಲ್ಲ ಭಾರತ ಬಿಟ್ಟು ತೊಲಗಿ ಅಂತ ಆದೇಶಿಸಿದ್ದೂ ಮುಗೀತು. ಈಗ ಮೋದಿ ಸರ್ಕಾರ ಏನ್ ಮಾಡುತ್ತೆ ಅನ್ನೋ ಕುತೂಹಲ ಶುರುವಾಗಿದೆ. ಈ ಕುತೂಹಲಕ್ಕೆ ಕಾರಣ ದೆಹಲಿಯಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು. ಪ್ರಧಾನಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರಿ ನಿವಾಸದಲ್ಲಿ ಮಹತ್ವದ ರಕ್ಷಣಾ ಇಲಾಖೆ ಪ್ರಮುಖರ ಸಭೆ ನಡೆಯಿತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾಗಿಯಾಗಿದ್ರು. ಮೂರು ಸೇನಾಪಡೆಗಳ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್, ಭೂಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಭಾಗಿಯಾಗಿದ್ರು. ವಾಯುಸೇನಾ ಮುಖ್ಯಸ್ಥ air chief marshal Amarpreet Singh ಇದ್ರು. ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಅನೇಕರು ಸಭೆ ನಡೆಸಿದ್ರು. ಸಭೆಯಲ್ಲಿ ಎಲ್ಲಾ ಸೇನಾಪಡೆಗಳಿಗೂ ಸಂಪೂರ್ಣ ಸ್ವಾತಂತ್ರ್ಯ ಘೋಷಣೆಯಾಗಿದೆ. ಭಾರತೀಯ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದೇವೆ. ಉಗ್ರರನ್ನ ಹೇಗೆ, ಎಲ್ಲಿ, ಯಾವಾಗಲಾದರೂ ಹೊಡೆದು ಹಾಕಿ. ದೇಶದಲ್ಲಿ ಇನ್ನು ಮುಂದೆ ಉಗ್ರರು ಬಾಲ ಬಿಚ್ಚಬಾರದು ಅಷ್ಟೇ. ಅಮಾಯಕ ಜನರಿಗೆ ಯಾವ ತೊಂದರೆಯೂ ಆಗಬಾರದು. ಸೇನೆಯ ಪ್ರತಿ ನಿರ್ಧಾರಕ್ಕೂ ಸರ್ಕಾರ ಬದ್ಧವಾಗಿರುತ್ತೆ. ಏನೇ ವಿಷಯ ಇರಲಿ ನಮ್ಮತ್ರ ಮುಕ್ತವಾಗಿ ಮಾತಾಡಿ. ಯಾವುದೇ ಟೈಮ್ ಇರಲಿ ನಮ್ಮನ್ನ ಸಂಪರ್ಕಿಸಬಹುದು. ಮೂರು ಸೇನೆಗಳಿಗೂ ಕೇಂದ್ರ ಸರ್ಕಾರ ಯಾವ ಷರತ್ತುಗಳಿಲ್ಲ. ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಎಲ್ಲರೂ ಜೊತೆಗಿರ್ತೀವಿ. ದೇಶದ ಭದ್ರತೆಗಾಗಿ ಸೇನೆ ಏನೇ ನಿರ್ಧರಿಸಿದ್ರೂ ಬೆಂಬಲವಿದೆ. ಹೀಗೆ ಪ್ರಧಾನಿ ಮೋದಿಯವರು ಭಾರತೀಯ ಸೇನಾಪಡೆಗಳ ಮುಖ್ಯಸ್ಥರಿಗೆ ಬೆಂಬಲ ಘೋಷಿಸಿದ್ರು. ಇದಾದ ಮೇಲೆ ಪ್ರಧಾನಿ ಮೋದಿ ಅಮಿತ್ ಶಾ ಅವರ ಜೊತೆಯೂ ಪ್ರತ್ಯೇಕ ಸಭೆ ಮಾಡಿದ್ರು. ಪ್ರಧಾನಿ ಭೇಟಿ ಮಾಡಿ ಮೋಹನ್ ಭಾಗವತ್ ಚರ್ಚೆ. ಪ್ರಧಾನಮಂತ್ರಿ ಮೋದಿಯವರನ್ನ ಆರ್ಎಸ್ಎಸ್ ಮುಖ್ಯಸ್ಥರು ಯಾವತ್ತೂ ವೈಯಕ್ತಿಕವಾಗಿ ಭೇಟಿ ಮಾಡಿರಲಿಲ್ಲ. ಸಭೆ, ಸಮಾರಂಭ, ಕಾರ್ಯಕ್ರಮಗಳನ್ನು ಬಿಟ್ಟರೆ ಮೋಹನ್ ಭಾಗವತ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿರಲಿಲ್ಲ. ಆದ್ರಿವತ್ತು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಮೋದಿಯವರ ನಿವಾಸಕ್ಕೆ ಬಂದು ಭೇಟಿಯಾದರು. ಪ್ರಧಾನಮಂತ್ರಿ ಮೋದಿ ಸೇನಾ ಮುಖ್ಯಸ್ಥರ ಸಭೆ ನಡೆಸಿದ ಮೇಲೆ, ಅಮಿತ್ ಶಾ ಅವರ ಜೊತೆ ಮಾತುಕತೆ ನಡೆಸಿದ ಮೇಲೆ ಪ್ರತ್ಯೇಕವಾಗಿ ಮೋದಿ ಅವರನ್ನ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಭೇಟಿ ಮಾಡಿದ್ದು ಸಾಕಷ್ಟು ಕುತೂಹಲ ಕೆರಳಿಸಿದೆ.
ಗೃಹ ಸಚಿವಾಲಯದಲ್ಲಿ ಹೈ ಲೆವೆಲ್ ಭದ್ರತಾ ಸಭೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದ ಗೃಹ ಸಚಿವಾಲಯದಲ್ಲಿ ಉನ್ನತ ಮಟ್ಟದ ಸಭೆ ನಡೆಯಿತು. ಸಭೆಯಲ್ಲಿ ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್, ಗಡಿ ಭದ್ರತಾ ಪಡೆ, ಅಸ್ಸಾಂ ರೈಫಲ್ಸ್ ಮತ್ತು ರಾಷ್ಟ್ರೀಯ ಭದ್ರತಾ ಪಡೆಗಳ ಮಹಾನಿರ್ದೇಶಕರು, ಕೇಂದ್ರ ಮೀಸಲು ಪೊಲೀಸ್ ಪಡೆ, ಸಶಸ್ತ್ರ ಸೀಮಾ ಬಲದ ಅಧಿಕಾರಿಗಳು, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಾಳೆ ಮೋದಿ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್. ಕಳೆದ ವಾರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನರನ್ನ ಪಹಲ್ಗಾಮ್ನಲ್ಲಿ ಉಗ್ರರು ಕೊಂದು ಹಾಕಿದ್ರು. ಮರುದಿನವೇ ಪ್ರಧಾನಿ ಮೋದಿ ಉನ್ನತ ಮಟ್ಟದ ರಾಷ್ಟ್ರೀಯ ಭದ್ರತಾ ಮಂಡಳಿ ಸಭೆ ನಡೆಸಿದ್ರು. ಈಗ ಭದ್ರತಾ ಸನ್ನದ್ಧತೆಯ ಬಗ್ಗೆ ಪರಿಶೀಲಿಸಲು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಾಳೆ ಸರಣಿ ಸಭೆಗಳು ನಡೆಯಲಿವೆ. ರಾಷ್ಟ್ರೀಯ ಭದ್ರತೆ ಕುರಿತು ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದ್ದು, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಭದ್ರತಾ ಸಂಪುಟ ಸಮಿತಿ ಸಭೆ ನಡೆಸ್ತಾರೆ ಪ್ರಧಾನಮಂತ್ರಿ. ನಾಳೆ ಮೋದಿ ಸರಣಿ ಸಭೆ. ಮೋದಿ ಸಭೆ ಒಂದು, ಭದ್ರತಾ ಸಂಪುಟ ಸಮಿತಿ ಮೀಟಿಂಗ್. ಮೋದಿ ಸಭೆ ಎರಡು, ರಾಜಕೀಯ ವ್ಯವಹಾರಗಳ ಸಮಿತಿ ಸಭೆ. ಮೋದಿ ಸಭೆ ಮೂರು, ಹಣಕಾಸು ವ್ಯವಹಾರಗಳ ಸಮಿತಿ ಸಭೆ. ಮೋದಿ ಸಭೆ ನಾಲ್ಕು, ಕೇಂದ್ರ ಸಚಿವ ಸಂಪುಟ ಸಭೆ. ಮೊದಲು ನಡೆಯುವ ಭದ್ರತಾ ಸಂಪುಟ ಸಮಿತಿ ಸಭೆಯಲ್ಲಿ ಚರ್ಚೆ ಆಗಲಿರುವ ಅಂಶಗಳು ಅಂದ್ರೆ, ಭವಿಷ್ಯದಲ್ಲಿ ಉಗ್ರರು ಬಾಲ ಬಿಚ್ಚದಂತೆ ಮಾಡಲು ಏನು ಮಾಡಬೇಕು, ದಾಳಿಯ ನಂತರ ಭದ್ರತಾ ಸಿದ್ಧತೆಗಳು ಹೇಗಿವೆ, ಗಡಿಯಲ್ಲಿ ನಮ್ಮ ವೀರರ ರಕ್ಷಣೆಗೆ ಏನೆಲ್ಲ ಮಾಡಬಹುದು, ಉಗ್ರರ ಪ್ಲಾನ್, ಪಾಕ್ ಸೇನೆ ಪ್ಲಾನ್ ಏನು, ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಯಾವ್ಯಾವ ದೇಶಗಳು ಬೆಂಬಲ ನೀಡ್ತಿವೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಎಲ್ಲಾ ಭದ್ರತಾ ಪಡೆಗಳು, ಗುಪ್ತಚರ ಇಲಾಖೆ ಸಂಗ್ರಹಿಸಿರುವ ವರದಿ ಬಗ್ಗೆ ಚರ್ಚೆ ಆಗಲಿದೆ. ಸಿಸಿಎಸ್ ಸಭೆಯ ನಂತರ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಕೂಡ ಪ್ರಧಾನಿ ಮೋದಿ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಪ್ರಧಾನಿ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ, ಆರೋಗ್ಯ ಸಚಿವ ಜೆಪಿ ನಡ್ಡಾ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಇತರ ಹಿರಿಯ ಸಚಿವರೂ ಇರ್ತಾರೆ. ಪಾಕಿಸ್ತಾನದ ವಿರುದ್ಧ ಆಗಬೇಕಾದ ಕ್ರಮಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆ ನಡೆಯಲಿವೆ. ಮೂರನೇ ಸಭೆ ಪ್ರಧಾನಿ ನೇತೃತ್ವದಲ್ಲಿ ಹಣಕಾಸು ವ್ಯವಹಾರಗಳ ಸಮಿತಿ ಜೊತೆ. ಕಾಶ್ಮೀರದಲ್ಲಿ ಉಗ್ರರನ್ನ ಮಟ್ಟಹಾಕಲು ಆಪರೇಷನ್ ಆಕ್ರಮಣ್ ಶುರುವಾಗಿದೆ. ಇದಕ್ಕೆ ತಗುಲುವ ವೆಚ್ಚ ಎಷ್ಟು, ಜನಸಾಮಾನ್ಯರಿಗೆ ತೊಂದರೆಯಾದರೆ ಅವರ ರಕ್ಷಣೆಗೆ ಬೇಕಾದ ಖರ್ಚು ವೆಚ್ಚ ಎಷ್ಟು, ಎಲ್ಲದರ ಬಗ್ಗೆಯೂ ಮುಕ್ತ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ನಾಲ್ಕನೇ ಸಭೆ ಕೇಂದ್ರ ಸಚಿವರುಗಳ ಜೊತೆಗೆ ನಡೆಯುವ ಕ್ಯಾಬಿನೆಟ್ ಮೀಟಿಂಗ್. ಜಮ್ಮು ಕಾಶ್ಮೀರದ ಸಮಗ್ರ ವರದಿಗಳ ಮುಖ್ಯಾಂಶಗಳನ್ನ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಇದನ್ನ ಬಿಟ್ಟು ದೇಶದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಭದ್ರತೆ ಹೇಗಿದೆ, ಜುಲೈನಲ್ಲಿ ನಡೆಯಬೇಕಾದ ಅಮರನಾಥ ಯಾತ್ರೆ ವಿಷಯದಲ್ಲಿ ಕೇಂದ್ರದ ನಿರ್ಧಾರ ಏನು, ಪಾಕಿಸ್ತಾನದ ಮೇಲೆ ಭಾರತ ಸಾರಿರುವ ರಾಜತಾಂತ್ರಿಕ ಯುದ್ಧದ ಬಗ್ಗೆ ವಿದೇಶಗಳ ಅಭಿಪ್ರಾಯಗಳೇನು ಅನ್ನೋದು ಮುಖ್ಯವಾಗಿ ಚರ್ಚೆ ಆಗಲಿದೆ. ಇದನ್ನ ಹೊರತುಪಡಿಸಿ ಬಿಹಾರ ಚುನಾವಣೆ, ದೇಶದಲ್ಲಿ ಆಗ್ತಿರುವ ಅಭಿವೃದ್ಧಿ ಯೋಜನೆಗಳ ಬಗ್ಗೆಯೂ ಕೇಂದ್ರ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಯಲಿದೆ.
ಭಾರತದಲ್ಲಿ ಪ್ರತೀಕಾರದ ಸಭೆಗಳಿಗೆ ಪಾಕ್ ಕಂಗಾಲ್. ಮತ್ತೆ ಪರಮಾಣು ದಾಳಿಯಂತ ಪಾಕ್ ಮಂತ್ರಿ ಬಿಲ್ಡಪ್. ಪಹಲ್ಗಾಮ್ ದಾಳಿ ಬಳಿಕ ಉಗ್ರರನ್ನ ಸೇನಾಪಡೆ ಹುಡುಕಿ ಹುಡುಕಿ ಉಡಾಯಿಸ್ತಿದೆ. ಮೋದಿ ಸರ್ಕಾರ, ಜಮ್ಮು ಸರ್ಕಾರ ಉಗ್ರರ ಮನೆಗಳನ್ನ ಧ್ವಂಸ ಮಾಡ್ತಿದೆ. ಇದರ ಮಧ್ಯೆ ಮೋದಿ ಸರ್ಕಾರದ ಸರಣಿ ಸಭೆಗಳೂ ನಡೆಯುತ್ತಿವೆ. ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಿರೋ ಪಾಕಿಸ್ತಾನ ರಕ್ಷಣಾ ಸಚಿವ ಮತ್ತೆ ಬಿಲ್ಡಪ್ ಡೈಲಾಗ್ ಹೊಡೆದ್ರು. ಭಾರತ ಉಗ್ರರ ಬೇಟೆಯಾಡ್ತಿದ್ರೆ ಅಮಾಯಕರನ್ನ ಕೊಲ್ತಿದೆ ಅಂದ್ರು. ಉಗ್ರರ ಮನೆ ಕೆಡವಿದ್ದು ಅಮಾಯಕರ ಮನೆಗಳನ್ನ ಬೀಳಿಸ್ತಿದ್ದಾರೆ ಅಂದ್ರು. ಕೊನೆಗೆ ಅಣುಬಾಂಬ್ ಇದೆ ಅಂತ ಮತ್ತದೇ ಎಂಟಾಣಿ ಡೈಲಾಗ್ ಬೇರೆ.
We have absolutely no uh, involvement. Till now, there is no proof of any involvement uh, uh, of Pakistan in this uh, sad incident. Loss of uh, um, you know, innocent uh, lives, and uh, in the aftermath of this incident, uh, they, they, they have uh, you know, started a campaign of terror in uh, the valley. Uh, innocent people are being picked up and um, uh, killed in um, mock, uh, uh, you know, uh, this uh, kind encounters, and um, uh, the houses are being destroyed, and uh, there's, there's a reign of terror. I would still believe and very firmly believe that uh, a nuke uh, will not be an option, you know, because it will destroy, it will destroy the both countries, you know. This is an option only in the case uh, our existence is, is in a very, very precarious uh, situation, and uh, there is a direct threat to our existence. But in uh, normal uh, armed conflict, uh, we, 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 I think uh, both the countries should refrain from uh, uh, using the nuclear option. You know.
ಬರೀ ಬಿಟ್ಟಿ ಬಿಲ್ಡಪ್ ಕೊಡ್ತಿರೋ ಪಾಕಿಸ್ತಾನ ಮಂತ್ರಿಗಳ ಸಾಮಾಜಿಕ ಜಾಲತಾಣಗಳನ್ನೆಲ್ಲ ಭಾರತ ಬಂದ್ ಮಾಡಿದೆ. ನಿನ್ನೆಯಷ್ಟೇ ಭಾರತದಲ್ಲಿ ಪಾಕಿಸ್ತಾನ ಮೂಲದ ನಲವತ್ತಕ್ಕೂ ಅಧಿಕ ಚಾನೆಲ್ ಬಂದ್ ಮಾಡಲಾಗಿತ್ತು. ಈಗ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಎಕ್ಸ್ ಖಾತೆನೂ ಭಾರತ ನಿರ್ಬಂಧಿಸಿದೆ. ಮೋದಿ ಸರ್ಕಾರದ ಸರಣಿ ಸಭೆಗಳು, ಕಾಶ್ಮೀರದಲ್ಲಾಗ್ತಿರುವ ಬೆಳವಣಿಗೆಗಳನ್ನ ನೋಡುತ್ತಿದ್ರೆ ಭಾರತದ ಪ್ರತೀಕಾರದ ದಾಳಿ ಹೇಗಿರುತ್ತೆ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ. Bureau report, news eighteen.